Talking Parrots ಇವತ್ತು ನಂದಗೋಕುಲ ಸೆಟ್ಟಲ್ಲಿದೆ. ಇಲ್ಲಿ ನಮ್ಮ ಬ್ಯೂಟಿಫುಲ್ ಯಂಗ್ ಅಂಡ್ ಎನರ್ಜೆಟಿಕ್ ಆದರೆ ಅತ್ತೆ ಆಗಿ ಕಾಣಿಸ್ಕೊತಾ ಇದ್ದಾರೆ ಕಲಾವತಿ ಅತ್ತೆಯವರು. ಆದರೆ ಅವರ real name Archana and real name Kalavathi. ನನಗೆ ಇವಾಗ ಅರ್ಚನಾ ಬಗ್ಗೆ ಒಂದಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಕಿದೆ. But what's in your bag ಅಂತ ಹೇಳ್ಬಿಟ್ಟು ಫಸ್ಟ್ ಬ್ಯಾಗಿಗೆ ಪರ್ಸಿಗೆ ಕಣ್ಣು ಹಾಕ್ತಾ ಇದೀವಿ ನಾವು. Hi Archana, so sweet and ಸಕ್ಕತ್ತಾಗಿ ಕಾಣಿಸ್ತಾ ಇದ್ದೀರಾ.
Hi, thank you, thank you so much.
ಏನು ನಿಮ್ಮ ಬ್ಯೂಟಿ ಸೀಕ್ರೆಟ್?
ಸೀಕ್ರೆಟ್ ಅಂತ ಏನೂ ಇಲ್ಲ.
ಹಾಂ,
ನಾರ್ಮಲಾಗಿ ನಾನು ಇರೋದು ಹೀಗೆ. ಅಂದರೆ ಚೆನ್ನಾಗಿ ನನ್ನ ಕೆಲಸ ನಾನೇ ಮಾಡ್ಕೊಳ್ತೀನಿ. ಮನೇಲೂ ಕೆಲಸ ಮಾಡ್ತೀನಿ. ಸೊ ಇರೋದೇ ಹೀಗೆ. ಹೆರಿಡಿಟಿನೂ ಕೂಡ ಮ್ಯಾಟ್ರ್ ಆಗಿದೆ ಅಷ್ಟೆ.
ಮ್ಯಾಟ್ರು ವೆರಿ ನೈಸ್. ಇವಾಗ ಶೂಟಿಂಗ್ ಸೆಟ್ಟಿಗೆ ಬಂದಮೇಲೆ ಒಂದಷ್ಟು ಬ್ಯಾಗ್ಗಳನ್ನ ಎತ್ಕೊಂಡು ಬಂದೇ ಇರ್ತೀರಾ.
ಹ್ಞೂ, ಖಂಡಿತ.
ಬಟ್ ಇವತ್ತು what's in your bag ಅಂತ ನಾನು ನಿಮ್ಮ ಬ್ಯಾಗ್ನ ಚೆಕ್ ಮಾಡಬೇಕಾಗಿದೆ.
ಹ್ಞೂ,
ಸೊ ಏನೇನು ಇಟ್ಕೊಂಡ್ ಬಂದಿದ್ದೀರಾ ತೋರಿಸಿ.
ಓ, ಚೆಕ್ ಮಾಡಿ ತೋರಿಸ್ತೀನಿ.
ರೆಗ್ಯುಲರ್ ಆಗಿ ಏನೇನು ತರ್ತೀರಾ ಅಥವಾ ಶೂಟಿಂಗಿಗೆ ಅಂತ ಏನೇನು ತರ್ತೀರಾ?
ಶೂಟಿಂಗಿಗೆ ಅಂತ ಅಂದರೆ ಶೂಟಿಂಗೆಲ್ಲ ರೆಗ್ಯುಲರ್ ಆಗಿ ತರೋ ಅಂಥದ್ದು. ಫಸ್ಟ್ ಆಫ್ ಆಲು ಇದು ನನ್ನ ದೇವರು ಮೇಕಪ್ ಕಿಟ್.
ಮೇಕಪ್, ಹೌದು ದೇವ್ರೆ,
ಓಕೆ, ಎಲ್ರಿಗೂ ಇದರ ಅವಶ್ಯಕತೆ ಇದೆ.
ನಿಜ.
ನಾವು ನಿಜ ಜೀವನದಲ್ಲಿ ಬಣ್ಣ ಹಚ್ಕೊಳ್ದೆ ಏನು ನಾವು ನಿಜ ಜೀವನದ ನಾಟಕ ಮಾಡ್ಕೊಂಡು ಹೋಗ್ತಾ ಇದೀವೋ ಅವನ ಸೂತ್ರಧಾರನಾಗಿ, ಇಲ್ಲಿ ನಮ್ಮ ಡೈರೆಕ್ಟ್ರು ಸೂತ್ರಧಾರರು, ನಾವೆಲ್ಲ ನಾಟಕಕಾರ ಪಾತ್ರಧಾರಿಗಳಾಗಿ ಮಾಡ್ತಾ ಇದೀವಿ.
ಪಾತ್ರಧಾರಿಗಳು.
ಆವಾಗ ಬಣ್ಣ ನಾವಲ್ಲದೆ ಇದ್ರೂ ಆ ಪಾತ್ರದ ಬಣ್ಣ ಹಚ್ಕೊಂಡು ನಾವು ಮಾಡಲೇಬೇಕು. ಸೊ ಇದು ನಮಗೆ ಅನ್ನ ನೀಡ್ತಾ ಇರೋದು ಮತ್ತು ದೇವರು ಅಂತ ನಾನು ತುಂಬ ಪೂಜಿಸ್ತೀನಿ. ಇದು ನನ್ನ ಗುರುನೂ ಅಷ್ಟೆ. ಸೊ ನನ್ನ ಮೇಕಪ್ ಕಿಟ್ಟು ತೋರಿಸ್ತಿದ್ದೀನಿ.
Yes, super.
ಇದು ನನ್ನ makeup kit.
Okay, So ಇಷ್ಟನ್ನು ನೀವು ದಿನ ಕ್ಯಾರಿ ಮಾಡ್ತೀರಾ.
ಹಾಂ
ಸೊ ನಿಮ್ಮ ಮೇಕಪ್ನೇ ನೀವು ಹಾಕಿಸ್ಕೊಂತೀರಾ.
ಹಾಂ ಹಾಂ, ನಾನೇ self Makeup.
Very nice. Actually ಎಲ್ಲ ಆರ್ಟಿಸ್ಟ್ಗಳು, ಆ್ಯಂಕರ್ಸ್ಗಳು ನಾವೆಲ್ಲ ಬಳಸೋದು ಕ್ರೈಲಾನೇ.
ಹೌದು
ಸೊ ಕ್ರೈಲಾನ್ ಯೂಸ್ ಮಾಡ್ತೀರಾ ಆ್ಯಂಡ್ ಕ್ರೈಲಾನ್ದೇ ಪ್ಯಾನ್ ಕೇಕ್ಸು.
ಹೌದು. ಅದ್ರ ಜೊತೆಗೆ ಈಗ ಕೆಲವು ಅಪ್ಡೇಟ್ಸ್ ಆಗಿದ್ದಾರೆ ಅಂತ ಹೇಳ್ತಾರಲ್ಲ, ಈಗ ಈ ಮೇಕ್ ಓವರ್ ಏನು ಮಾಡ್ತಾರೆ ಅದರಲ್ಲೆಲ್ಲ ಕ್ರೆಲೋನೆಲ್ಲ ಕಮ್ಮಿ.
ಓಕೆ, ಹಾಂ, ಹ್ಞೂ
ಇದೆಲ್ಲ ನಾವು ಸೀರಿಯಲ್ಸ್ಗೆ ಯೂಸ್ ಮಾಡ್ತಾ ಇದೀವಿ.
ಹ್ಞೂ
ಯಾಕೆಂದರೆ ಇಲ್ಲಿ ಅದರ ಅವಶ್ಯಕತೆ ತುಂಬ ಇದೆ.
ಹೌದು,
ಮತ್ತು ನಾವು ಬೆಳಗ್ಗೆಯಿಂದ ಸಂಜೆ ರಾತ್ರಿವರೆಗೂ ಇರಬೇಕು.
ಸಂಜೆವರೆಗೂ ಲಾಂಗ್ ಲಾಸ್ಟಿಂಗ್ ಅಂತ ಹೇಳ್ತೀವಲ್ಲ.
ಆಮೇಲೆ ಇದು ಬಿಸಿಲಲ್ಲೆಲ್ಲ ನಾವು ಶೂಟ್ ಮಾಡಬೇಕಾದ್ರೆ ಸೊ ನಮಗೆ ಕ್ರೈಲಾನ್ ಬೆಸ್ಟು.
ಹೌದು,
ಅದ್ರ ಜೊತೆಗೆ ಮ್ಯಾಕ್ ಲೈಟ್ ಮೇಕಪ್ಪು, ಲೈಟ್ ಮೇಕಪ್ಪು ಬೇಗ ಆಗಬೇಕು ಅಂದರೆ ತಕ್ಷಣಕ್ಕೆ ಇದನ್ನು ಯೂಸ್ ಮಾಡ್ತಾನೆ.
ಹಾಂ
ಸೊ ಮ್ಯಾಕು, ಕ್ರೈಲಾನು, ಅದ್ರದ್ದು ಪ್ಯಾನ್ ಕೇಕ್ ಅಂತೂ ನಾನು ಇವತ್ತವರೆಗೂ ಯಾರೂ ಯೂಸ್ ಮಾಡಲ್ಲ ಅಂತ ಹೇಳ್ತಾರೆ.
ಹಾಂ,
ನಾನಂತೂ ಪ್ಯಾನ್ ಕೇಕ್ ಖಂಡಿತ ಯೂಸ್ ಮಾಡ್ತೀನಿ. ಹೇಗೆ ಅಂದರೆ ಮೊದಲೆಲ್ಲ ನಾವು ಅಂದರೆ ಕ್ಯಾಮ್ರಾ ಇದೆಲ್ಲ ಹೋಗಬೇಕಾದ್ರೆ ಈ ಕ್ಯಾಮ್ರಾಸ್ ಎಲ್ಲ ತುಂಬ ಚೇಂಜಸ್ ಆಗಿದೆ. ಪ್ಯಾನ್ ಕೇಕ್ ಎಲ್ಲ ತುಂಬ ಪೇಂಟ್ ಥರ ಮಾಡ್ತಿದ್ವಿ.
ಹ್ಮ್
ಸೊ ಇವಾಗಲ್ಲ, ಸುಮ್ಮನೆ ಟಚ್ ಮಾಡ್ತೀವಿ.
ಲೈಟ್ ಟಚ್ ಅಪ್,
ಏನಕ್ಕೆ ಅಂತ ಅಂದರೆ ಈ ಸೂರ್ಯನ ಬೆಳಕಿಗೆಲ್ಲ ಹೋದಾಗ ನಮ್ಗೆ ಏನು ಸ್ವೆಟ್ ಆಗುತ್ತೆ ಆವಾಗ ಅದಕ್ಕೆಲ್ಲ ನಾನು ಅವಾಯ್ಡ್ ಮಾಡೋದಕ್ಕೆ.
ಮೆಲ್ಟ್ ಆಗೋಗ್ಬಿಡುತ್ತೆ ಮೇಕಪ್ ಎಲ್ಲ.
ಇನ್ನೊಂದು ವಿಷಯನೂ ಹೇಳ್ತೀನಿ, ನಾನು ಮೇಕ್ ಓವರ್ ಮಾಡಿದ್ದೀನಿ, ಮೇಕಪ್ಪು ಮಾಡ್ತೀನಿ.
ವಾವ್, ನೀವು ಮೇಕಪ್ ಆರ್ಟಿಸ್ಟ್ ಕೂಡ?
<laughs> ಹೇಗೆ? ಹೌದು, ಮಾಡಿದ್ದೀನಿ.
ಈಗ ನಿಮ್ಮ ಮೇಕಪ್ ನೀವೇ ಮಾಡ್ಕೋತೀರಾ ಹಂಗಾದ್ರೆ?
ಹೌದು, ನನ್ನ ಮೇಕಪ್ ನಾನೇ ಮಾಡ್ಕೊಳ್ಳೋದು.
Wow, ಸೂಪರ್.
ಕೆಲವರೆಲ್ಲ ನಾನು ಈ ಮಹಾಭಾರತ, ಸೀತೆ ಎಲ್ಲ ಕ್ಯಾರೆಕ್ಟರ್ ಮಾಡಬೇಕಾದ್ರೆ ಮೈಥಾಲಜಿಕಲ್, ಈವನ್ ತಮಿಳ್ ಮಾಡಬೇಕಾದ್ರೂ ಮೈಥಾಲಜಿಕಲ್ ಮಾಡಬೇಕಾದ್ರೆ ನಾನೇ ಮಾಡ್ಕೊಳ್ತಿದ್ದೆ.
ಹ್ಮ್
what ever ಏನೇ ಸೀರಿಯಲ್ ಯಾವ ಈ ಥರ ಪಾತ್ರ ಇಷ್ಟೇ ಬೇಕು, ಹೀಗೆ ಬೇಕು ಮೇಕಪ್ಪು ಅಂತ ಹೇಳಿದಾಗ ನಾನೇ ಮಾಡ್ಕೊಳ್ತಿದ್ದೆ. ನನಗೆ ಸರಿಸರಿಗೂ ಟಚಪ್ ಮಾಡ್ಕೊಳ್ಳೋದು, ಸರಿಗೆ ಸರಿಗೂ ಲಿಪ್ಸ್ಟಿಕ್ ಹಾಕೊಳ್ಳೋದು, ಶಾರ್ಟಲ್ಲಿ ರೆಡಿನಾ ರೆಡಿನಾ ಅಂತ ಇದು ಮಾಡೋದು ನನಗೆ ಅದು ಸ್ವಲ್ಪ ಇಷ್ಟ ಇಲ್ಲ.
ಹ್ಮ್
ಸೊ ನಾನು ಒಂದ್ಸಲಿಗೆ ಬೆಳಗ್ಗೆ ಮೇಕಪ್ ಹಚ್ಕೊಂಡ್ಬಿಟ್ರೆ ನನಗೊಂದು ಹಾಫ್ ಆನ್ ಅವರ್ ಬೇಕೇ ಬೇಕು.
ಹ್ಮ್
ಮೇಕಪ್ ಮಾಡ್ಕೊಂಡ್ಬಿಟ್ರೆ ಇನ್ನು ಸಂಜೆವರೆಗೂ ಏನು ಪೌಡ್ರ್ ಪ್ಯಾಡ್ ಅಥವಾ ಸ್ವೆಟ್ ತೆಗಿತೀವಿ ಅಷ್ಟೇ ನಾನು ಮಾಡ್ಕೊಳ್ಳೋದು, ಮತ್ತೆ ಅಷ್ಟೇ ನಂದು.
ಅಷ್ಟೇ, ಟಚ್ ಅಪ್ ಅಂದ್ರೆ ಅಷ್ಟೇ.
ಅಂದರೆ ಮತ್ತೆ ಪ್ಯಾನ್ ಕೇಕ್ ಹಾಕು, ಮತ್ತೆ ಸ್ಟಿಕ್ ಹಾಕು, ಈ ಥರದ್ದೆಲ್ಲ. ತುಂಬ ಬಿಸಿಲಿಗೆ ಹೋಗಿ ಮೆಲ್ಟ್ ಆದಾಗ ಮಾತ್ರ ಲೈಟಾಗಿ ಸ್ಟಿಕ್ ಯೂಸ್ ಮಾಡಲೇಬೇಕು, ಯೂಸ್ ಮಾಡ್ತೇನೆ.
ಸೂಪರ್.
ಸೊ ಮೇಕ್ ಓವರು ಮಾಡ್ತೇನೆ.
ಹಂಗಾದ್ರೆ ಇದೇ ಟ್ರಿಕ್ಸ್ ನೀವು ಯೂಸ್ ಮಾಡೋದು.
ಹೌದು, ಏನು ಅಂದರೆ ನನಗೆ ನನ್ನ ಮೇಕಪ್ ಮಾಡಿದಾಗ ಎಲ್ಲರೂ ಅವರು ಟಚಪ್ ಮಾಡ್ಕೊಳ್ತಿದ್ರು. ಈವನ್ ಬಿಸಿಲಿಗೆ ಹೋದಾಗಲೂ ಅವರು ತುಂಬ ಟಚಪ್ ಮಾಡ್ಕೊಳ್, ನೀವೇನು ಮಾಡ್ಕೊಳ್ಳಲ್ಲ, ನಿಮ್ಗೆ ಸ್ವೆಟ್ಟೇ ಆಗಲ್ವಾ, ಮತ್ತೇನು ನೀವು ಅಕ್ಕ ನೀವು ಚೆನ್ನಾಗಿ ಮೇಕಪ್ ಮಾಡ್ಕೊಳ್ತೀರಾ, ನೀವು ಮಾಡ್ಕೊಂಡು ಹಿಂಗಿರುತ್ತೆ ಯಾಕೆ, ಒಂದ್ಸಲ ನಿಮ್ಮ ಪಕ್ಕ ಕೂತ್ಕೊಂಡು ನಾನು ನೋಡಬೇಕು ಏನೇನು ಹಚ್ಕೊಳ್ತೀರಾ, ಹೇಗೆ ಹೇಗೆ ಮಾಡ್ಕೊಳ್ತೀರಾ ಅಂತ.
ಹಾ.
ನೀವು ಹಚ್ಕೊಳ್ಳೋದೇ ನಾನು ಹಚ್ಕೊಳ್ಳೋದು, ಬಟ್ ನಮ್ಮ ಕೈ ಇದೆಯಲ್ಲ, ಆ ಕೈಯಲ್ಲಿ ನಾವು ಹೇಗೆ ಅದನ್ನು ಬ್ಲೆಂಡ್ ಮಾಡ್ತೀವಿ ಅನ್ನೋದನ್ನು ಯೂಸ್ ಮಾಡಬೇಕು.
ಹ್ಮ್ ಬ್ಲೆಂಡ್ ಮಾಡ್ತೀರಾ? ಹಾ,
ಈವನ್ ಎಲ್ಲರಿಗೂ ಒಂದೊಂದು ಟ್ರಿಕ್ಸ್ ಅಂತ ಇರುತ್ತೆ, ಅದನ್ನು ನಾವು ಹೇಗೆ ನಾವು ಕೈ ಚಳಕ
ಹೌದು.
ಅದನ್ನು ನಾವು ಹೇಗೆ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ, ಆಮೇಲೆ ಲಿಪ್ಸ್ಟಿಕ್ಸು.
ಆಮೇಲೆ ಲಿಪ್ಸ್ಟಿಕ್ಸು ನನಗೆ ಸೂಟ್ ಆಗೋ ಅಂಥದ್ದಂದರೆ ನನಗೆ ಮಬಲಿಯನ್ನು ನಾನು ಯೂಸ್ ಮಾಡಿ ಲಾಂಗ್ ಲಾಸ್ಟಿಂಗು, ಸೊ ಅದನ್ನು ಯೂಸ್ ಮಾಡ್ತೀನಿ.
ಸೊ ಇಷ್ಟು. ವಾವ್, ಓಕೆ. ಹಾಂ
ಈವನ್ ಮ್ಯಾಕ್ ಅದನ್ನು ಯೂಸ್ ಮಾಡ್ತೀನಿ.
ಹಾಂ
ಏನು ನಂಗೆ ಚೆನ್ನಾಗಿ ಅನಿಸುತ್ತೆ ಆ ಥರದ್ದು.
ಹಾಂ. ಫಸ್ಟ್ ಪ್ರೈಮರ್ ಯೂಸ್ ಮಾಡೋದು?
ಪ್ರೈಮರ್ ಯೂಸ್ ಮಾಡೋದು ನಾನು ಇದು
ಹ್ಮ್ ಓಕೆ, ನೈಕಾದು.
ನೈಕಾ. ಅಂದರೆ ನನ್ನ ಸ್ಕಿನ್ನು ತುಂಬ ಸೆನ್ಸಿಟಿವ್.
ಹ್ಮ್ ಹ್ಮ್
ನಾನು ಪರ್ಟಿಕ್ಯುಲರಾಗಿ ಒಂದು ಇಷ್ಟು ಅಂತ ತೊಗೊಂಬಿಟ್ರೆ ಲಿಪ್ಸ್ಟಿಕ್ ಆಗಲಿ ಅಥವಾ ಕಾಜಲ್ ಆಗಲಿ ಏನೇ ಮೇಕಪ್ ಬೇಸೇ ಆಗಲಿ, ಅದನ್ನು ಬಿಟ್ಟು ಬೇರೆ ಇದು ನಾನು ಯೂಸ್ ಮಾಡೋದಕ್ಕೆ ಇಷ್ಟಪಡಲ್ಲ.
ಹ್ಮ್ ಯೂಸ್ ಮಾಡಲ್ಲ.
ಟ್ರೈ ಮಾಡ್ತೀನಿ, ಅದು ಸೂಟ್ ಆಗಿಲ್ಲ ಅಂದರೆ ಬಿಟ್ಬಿಡ್ತೀನಿ. ಮತ್ತೆ ಅದನ್ನೇ ಮಾಡ್ಕೊಳ್ಳೋದು ಅಂತ ಅಲ್ಲ, ಏನಿದೆ ಅದರಲ್ಲೇ ನಾನು ಮೇಕಪ್ಪು ಚೆನ್ನಾಗಿ ಮಾಡ್ಕೊಳ್ತೀನಿ.
ಓ
ಈಗಿನ 10 ವರ್ಷದಿಂದ ನಾನು ಮೇಕಪ್ ಮಾಡ್ಕೊಳ್ಬೇಕಾದ್ರೆ ಮ್ಯಾಕ್ ಇರಲಿಲ್ಲ ಒಂದು.
ಹೌದು. ಹ್ಮ್
ಅವಾಗ ಹೇಳೋರು ಅವ್ರು ಮ್ಯಾಕ್ ಇತ್ತು, ಬಟ್ ನಾವು ಯೂಸ್ ಮಾಡ್ತಾ ಇರಲಿಲ್ಲ ಜಾಸ್ತಿ. ಇವಾಗ ಮೇಕಓವರು ಅಂತಲೂ ಇರಲಿಲ್ಲ, ಅವಾಗೆಲ್ಲ ನಾವು ಕ್ರೈಲಾನೇ ಯೂಸ್ ಮಾಡ್ತಾಯಿದ್ವಿ. ನನಗೆ ಅವನು ಮತ್ತು ಶ್ರಾವಣಿ ಮಾಡಿದಾಗ ಹೇಳಿದ್ದಾರೆ, ಸರ್ ಇವಳು ಕ್ರೈಲಾನ್ ಯೂಸ್ ಮಾಡ್ತಾಳೆ, ನಾನು ಮ್ಯಾಕ್ ಯೂಸ್ ಮಾಡ್ತೀನಿ, ಆದರೆ ಫಿನಿಶಿಂಗ್ ನೋಡಿ ಸರ್ ಹೇಗಿದೆ ಅವಳದು ಅಂತ ಕೇಳೋರು.
ಹಾಂ,
ಇದನ್ನು ನನಗೆ ಜಯಕಾನೇ ಹೇಳಿದ್ದಾರೆ.
ಸೊ ಆ ಥರ ಮಾಡಿ ಏನು ಮಾಡ್ಕೊಳ್ತೀಯ ಅದೇ ಥರ ಫಿನಿಶಿಂಗು ಅಂತ. ಅಂದರೆ ಆ ಥರ ಸ್ಕಿನ್ ಕೂಡ ಅಷ್ಟೇ, ನಾವೇನು ಊಟ ಮಾಡ್ತೀವಿ ನಮ್ಮ ಸ್ಕಿನ್ಗೂ ಅದೇ ಥರ ಫುಡ್ ಕೊಡಬೇಕು, ಅದೇ ಥರ ಆರೋಗ್ಯವಾಗಿ ನೋಡ್ಕೊಬೇಕು. ಸುಮ್ಮನೆ ಸಿಕ್ಕಿದೆಲ್ಲ ಕ್ರೀಮು, ತೋರಿಸಿದೆಲ್ಲ ಕ್ರೀಮ್ ಏನೇನೋ ಹಚ್ಕೊಂಡು ಟ್ರಯಲ್ ಮಾಡೋದ್ಕಿಂತ ನಮಗೇನು ಸೂಟ್ ಆಗುತ್ತೆ ಅಥವಾ ಅದಕ್ಕಿಂತ ಹೆಚ್ಚಾಗಿದೆಯಾ ಅದು ಒಂದ್ಸಲ ಹಚ್ಕೋಬೇಕು, ಆಗಲ್ವಾ ಬಿಟ್ಬಿಡಬೇಕು, ಅಲರ್ಜಿ ಆಗುತ್ತೆ ಅಂತ ಬಲವಂತವಾಗಿ ನಮ್ಮ ಮುಖಗಳನ್ನ ನಾವೇ
ಅದನ್ನ ಮಾಡಬೇಕು. ಚೇಂಜ್ ಮಾಡಬಾರ್ದು, ಏನೇನೋ ಹಾಕಿ ಚೇಂಜ್ ಮಾಡಬಾರ್ದು.
ಮಾಡೋ ಅವಶ್ಯಕತೆ ಇಲ್ಲ.
ನಾವು ಹೆಂಗಿದೀವೋ ಹಂಗೆ ಚೆನ್ನಾಗಿ ಕಾಣಕ್ಕೆ ಏನು ಬೇಕು ಮಿನಿಮಮ್ ಸಾಕು.
ಅದಕ್ಕೆ ಅಷ್ಟೇ ಅಷ್ಟೇ, ಅದನ್ನು ಇರೋದನ್ನು ಹೆಲ್ತನ್ನ ಚೆನ್ನಾಗಿ ಕಾಪಾಡ್ಕೋಬೇಕಷ್ಟೆ, ಇದೇ ಸೀಕ್ರೆಟ್.
Okay, ಸೂಪರ್. <laughs> Okay, next. And ಒಂದು ಮೇಕಪ್ ಕಿಟ್ ಆಯಿತು. ಅಂದರೆ ವಾಟ್ಸ್ ಇನ್ your bag ಅಂದರೆ ಬ್ಯಾಗಲ್ಲಿ ಇದು ಒಂದು ಪೋರ್ಷನು. ಸೊ ಇದಿಷ್ಟು ಡೀಟೇಲಾಗಿ ತೋರಿಸಿದ್ದಾರೆ. ಆ್ಯಂಡ್ ಇದು ತುಂಬ ಕ್ಯೂಟ್ ಆಗಿದೆ ಇದು.
Thank you. ಅವಾಗ ಬೇಕೇ ಬೇಕು. ಇವಾಗ ಶೆಕೆ ಆಗ್ತಾ ಇರುತ್ತೆ, ಹೊರಗಡೆ ಬಂದಿರ್ತೀವಿ, ಸಣ್ಣ ಸಣ್ಣ ಹುಳ ಎಲ್ಲ ಇದಿರುತ್ತೆ, ಯಾವಾಗಲೂ ರೆಗ್ಯುಲರ್ ಆಗಿದ್ದಲ್ಲ, ಇದು ಕೈಗೂ ಕೆಲಸ ಆಗುತ್ತೆ, ಎಕ್ಸಸೈಸು ಆಗುತ್ತೆ, ಅದ್ರ ಜೊತೆಗೆ ನಮಗೆ ಆರಾಮು ಅಂತ ಅನ್ಸುತ್ತೆ.
<laughs> ಓಕೆ,
ನೀವು ಹೇಳ್ತಿದ್ರಲ್ಲ ಇಷ್ಟೊಂದು ಸಣ್ಣ ಇದ್ದೀರಾ ಏನು ಮಾಡ್ತೀರಾ ಅಂತ.
ಹೌದು, ನನಗೆ ಅದೇ ನೆಕ್ಸ್ಟ್ ಇನ್ನೂ ನಮ್ಮ ಆಡಿಯನ್ಸ್ಗೂ ಅದು ಬೇಕಲ್ವಾ, ಇಷ್ಟು ಚೆನ್ನಾಗಿ ಫಿಟ್ನೆಸ್ ಮೇಂಟೈನ್ ಮಾಡಿದಿರಲ್ಲ, ಏನಾದರೂ ಸೀಕ್ರೆಟ್ ಅಂತ?
ಸೀಕ್ರೆಟು ಅಂತ ಖಂಡಿತ ಏನಿಲ್ಲ. ಡಯಟ್ ಅನ್ನೋ ಪದ ಕೇಳಿದ್ದೀನಿ, ಬಟ್ ನನ್ನ ಇದರಲ್ಲಿ ಡಯಟ್ ಅನ್ನೋ ಪದನೇ ಇಲ್ಲ.
ಮಾಡಲ್ಲ.
ಎಲ್ಲನೂ ಫುಡ್ಡು ಲಿಮಿಟಾಗಿ ಎಷ್ಟು ಬೇಕೋ ಅಷ್ಟು ತಿಂತೇನೆ. ಮಧ್ಯಾಹ್ನದ ಹೊತ್ತು ನಾನು ಏನಾದರೂ ಊಟ ಮಾಡಿದ್ರೆ ಸಂಜೆ ಹೊತ್ತು ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ತೇನೆ. ಸೊ ಏನು ಜೀರ್ಣ ಆಗುತ್ತೆ ಆಗಲ್ಲ, ಅಥವಾ ಮಧ್ಯಾಹ್ನ ತಿಂದರೂ ಜೀರ್ಣ ಆಗಿಲ್ಲ ಅಂದರೆ ಸಂಜೆಗೆ ಏನು ಬ್ಯಾಲೆನ್ಸ್ ಮಾಡಬೇಕು, ಯಾವ ಥರ ಫುಡ್ ಅವಾಯ್ಡ್ ಮಾಡಬೇಕು ಅಷ್ಟೆ.
ರಾತ್ರಿ ಸ್ಕಿಪ್ ಮಾಡೋದು
ಅಯ್ಯೋ ನಾನು ಎಣ್ಣೆಲಿ ಕರ್ದಿರೋದು ತಿನ್ನಲ್ಲ, ಇದನ್ನು ತಿನ್ನಲ್ಲ, ಅದನ್ನು ತಿನ್ನಲ್ಲ, ಹಂಗೇನಿಲ್ಲ.
ಹಂಗೇನಿಲ್ಲ.
ಗಂಜಿ ಅಂಬ್ಲಿ ಆಗಿ ಅದನ್ನು ಕುಡಿತೀನಿ, ಮುದ್ದೆನೂ ತಿಂತೀನಿ, ಚಪಾತಿನೂ ತಿಂತೀನಿ, ಇವನ್ ನಾನ್ ವೆಜ್ ಆದ್ರೂ ತಿಂತೀನಿ. ಬಟ್ ಒನ್ ಟೈಮ್ ತಿಂದ್ರೂ ನೆಕ್ಸ್ಟ್ ಟೈಮ್ ಬ್ಯಾಲೆನ್ಸ್ ಮಾಡ್ತೇನೆ.
ಸೂಪರ್.
ಅದೇ ನನ್ನ ಡಯಟು. ಮತ್ತು ರೈಸೂ ತಿಂತೀನಿ, ಮೂರೊತ್ತು ರೈಸ್ ತಿಂತೀನಿ, ಬಟ್ ಲಿಮಿಟ್.
ಹ್ಮ್
ಅಂದರೆ ರೆಗ್ಯುಲರಾಗಿ ರಾತ್ರಿ ಹೊತ್ತು ಮುದ್ದೆ ಇರಲೇಬೇಕು. ಕಾಳು, ಸೊಪ್ಪು, ತರಕಾರಿನೆಲ್ಲ ಜಾಸ್ತಿ ತಿಂತೀನಿ ನಾನು ಒಂಚೂರು.
ಹ್ಮ್ ಹ್ಮ್ ಇಷ್ಟ.
ಅದೆಲ್ಲ ನನಗೆ ತುಂಬ ಇಷ್ಟ. ಅಂದರೆ ಸೊಪ್ಪಂದರೆ ಇಷ್ಟ. ನನಗೆಲ್ಲ ಹೇಳಿದ್ದಾರೆ ಹಸುನ ನೀನು ಅಂತ
<laughs>
ಕೇಳಿದ್ದಾರೆ. ಅದೇ ಸೊಪ್ಪಂದರೆ ಸ್ವಲ್ಪ ತುಂಬಾ ಇಷ್ಟ ಆಗುತ್ತೆ. ಅಮ್ಮ ಹಳ್ಳಿ ಸೈಡ್ ಇರೋದ್ರಿಂದ ತರಾವರಿ ಸೊಪ್ಪು ಏನೇನು ಸೇರಿಸಿ.
ಯಾವ ಊರು ಅರ್ಚನಾ ನಿಮ್ದು?
ಅಮ್ಮ ಊರು ಬಂದು ಗೌರಿಬಿದನೂರು ಹೊಸೂರು.
ಹ್ಮ್
ಸೊ ಅಮ್ಮ ಅಡುಗೆ ಮಾಡೋದ್ರಲ್ಲಿ ನನಗಿನ್ನ ಎತ್ತಿದ ಕೈ.
ಹ್ಮ್
ಈ ಥರ ಕಾಳು ಅಥವಾ ಏನೋ ಸೊಪ್ಪು ಇದು ಬಂದಿದೆ, ಇದು ಚೆನ್ನಾಗಿದೆ, ಇದ್ರ ಜೊತೆಗೆ ಇದು ಬೆರೆಸ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂದರೆ ಆ ಟೇಸ್ಟೇ ಇದೆ. ಇವಾಗ ಕುಂಬಳಕಾಯಿ ಎಲ್ಲರೂ ನೋಡಿದಿರ, ಅದ್ರದ್ದು ಸೊಪ್ಪು ನಿಮ್ಗೆ ಗೊತ್ತಿರಲ್ಲ. ಆ ಸೊಪ್ಪಿಗೆ ತೊಗರಿಕಾಳು, ಹಸಿ ತೊಗರಿಕಾಳು ಸೀಸನ್ ಬರುತ್ತಲ್ಲ, ಆ ಸೊಪ್ಪು ಮತ್ತು ತೊಗರಿಕಾಳು ಹಾಕಿ ಬಸ್ಸಾರು ಮಾಡಿ ಉಪ್ಪುನೆಸರು ಥರ ತಿಂದರೆ ಸೂಪರಾಗಿರುತ್ತೆ.
ವಾವ್, ಹೌದಾ?
ಹೌದು, ಅದು ನೀವು ಒಂದ್ಸಲ ತಿಂದರೆ ಅಂತೂ ಆ ರುಚಿ ಮರೆಯೋದೇ ಇಲ್ಲ.
<laughs>
ಅಂದರೆ ಆ ಥರ. ಅಂದರೆ ಏನು ನಾವು ತಿಂದರೆ ಇವಾಗಿನೆಲ್ಲ ನೀವು ಹೆಲ್ತಿ ಫುಡ್ಡು ಬೇಕು, ಈ ಗೋಬಿ ಮಂಚೂರಿ ಅದು ಇದು ಅಂತ ಏನು ನೀವು ಹುಡ್ಕೊಂಡು ಹೋಗ್ತಾರಲ್ಲ, ಅದನ್ನೇ ಮನೆಯಲ್ಲಿ ಬೇರೆ ಥರ ಮಾಡಿಕೊಂಡು ತಿನ್ಬೋದಲ್ವಾ?
ತಿನ್ಬೋದು.
ಅದೇ ನಿಮಗೆ ಡಯಟ್ ಅನಿಸುತ್ತೆ. ತಿನ್ನೋದನ್ನ ಎಲ್ಲನೂ ಇದಾಗಿ ತಿನ್ಬೋದು ಅನಿಸುತ್ತೆ.
ನೋಡಿದ್ರಾ, ಅವ್ರ ಡಯಟ್ನೇ ನನಗೆ ಆಶ್ಚರ್ಯ ಅನಿಸ್ತಿದೆ. ಮತ್ತೆ ಹೊಸ ರೆಸಿಪಿ ಇದು, ನಮಗೆ ನಾವು ಕೇಳೇ ಇರಲಿಲ್ಲ ಇದು. <laughs>
ಹೆಲ್ತು ಕೂಡ ಚೆನ್ನಾಗಿರುತ್ತೆ.
ಹೌದು,
ನಾವು ಏನು ಇವಾಗ ಹಳೆಯದನ್ನೇ ಇರುತ್ತೆ ಫುಡ್ಡು, ಅದನ್ನು ಪಾಲಿಷ್ ಮಾಡ್ತೇವೆ.
ಹ್ಮ್
ಇವಾಗ what ever, ಇವಾಗ ಟೈಲರ್ ಆಗಿರೋದು ಬೋಟಿಕ್ ಆಗಿದೆ ಅಲ್ವಾ?
ಕರೆಕ್ಟ್, ಅಷ್ಟೇ.
ಅಲ್ವಾ? ಅಷ್ಟೇ. ಈವನ್ ನಾನು <laughs> ಹೌದು, ಟೈಲರಿಂಗ್ ಮಾಡ್ತಾ ಇರ್ತಾರೆ, ಅದೇ ಮಿಷಿನು ಅದೇ ಸ್ಟಿಚ್ ಮಾಡುತ್ತೆ.
ವೆರಿ ನೈಸ್, ಎಷ್ಟು ಚೆನ್ನಾಗಿ ಹೇಳಿದ್ರಿ ನೀವು. ಅದೇ ಸ್ಟಿಚ್ಚು.
ಆದರೆ ಅದಕ್ಕೆ ಬೇರೆ ಬೇರೆ ಥರದ್ದು ಪ್ರತಿಯೊಂದೂ ಇದು ಮಾಡಿರ್ತಾನೆ.
ಹೌದು.
ಏನಂದರೆ ಇವಾಗ ಎಂಬ್ರಾಯ್ಡ್ರಿ ಇರ್ಬೋದು, ಏನೇ ಇರ್ಬೋದು ಮಾಡ್ತಾರೆ. ಇನ್ನೊಂದು ಹೇಳ್ತಾನೆ, ನಾನು ಟೈಲರಿಂಗ್ ಕೂಡ ನಾನು ಬ್ಲೌಸೆಲ್ಲ ಹೊಲ್ಕೊಳ್ತೀನಿ, ಡ್ರೆಸ್ಸಸ್ ಹೊಲ್ಕೊಳ್ತೀನಿ,
ಸೂಪರ್. ನಿಮಗೆ ನೀವೇ ಕಾಸ್ಟ್ಯೂಮ್ ಡಿಸೈನರ್ ನೋಡಿ, ಮೇಕಪ್ ಆರ್ಟಿಸ್ಟು ಅವರೇ, ಕಾಸ್ಟ್ಯೂಮ್ ಡಿಸೈನರು ಅವರೇ, ಆ್ಯಂಡ್ ಡಯಟಿಷಿಯನು ಅವರೇ.
ಮಾಡ್ಕೊಳ್ತೇನೆ ಅಷ್ಟೇ. ಮನೇಲಿ ಕುಕ್ಕಿಂಗ್ ಎಲ್ಲ ಕ್ರೇಜ್ ಇದೆ.
ಹಾಂ.
ಸೋಯಾಬೀನ್ಸಲ್ಲೆಲ್ಲ ವಡೆ ಮಾಡ್ಕೊಡ್ತೀನಿ.
ಓ ಮೈ ಗಾಡ್.
ಆಮೇಲೆ ಆಯಿಲ್ ಕಮ್ಮಿ, ಆಮೇಲೆ ಮನೆಯಲ್ಲೇ ಪರಾಟ ಮಾಡ್ತೀನಿ.
ಹಾಂ.
ನನ್ನ ಮಗಳಿಗೆ ನನ್ನ ಅಡುಗೆ ಅಂದರೆ ಹೇಳ್ಕೊಬೇಕು ಅಂತ ಏನಿಲ್ಲ, ತುಂಬ ಇಷ್ಟ.
ಹ್ಮ್
ಅವಳು ವೆಜ್ ಸೂಪ್ ಮನೇಲಿ ಹೊರಗಡೆ ಹೋಗಿ ನಾವು ಏನು ಮಾಡ್ತೀವಿ ಅದೇ ತರಕಾರಿ ಸಣ್ಣದಾಗೆಲ್ಲ ಹಚ್ಬಿಟ್ಟು ನೀರಲ್ಲಿ ಬಾಯ್ಲ್ ಮಾಡಿ ಅದಕ್ಕೆ ಸಾಲ್ಟು ಮತ್ತು ಏನು ಪೆಪ್ಪರ್ ಹಾಕ್ಕೊಟ್ರೆ ಅವಳು ಸೂಪ್ ಥರ ಅಂತ ಇಷ್ಟಪಟ್ಟು ಕುಡಿತಾರೆ.
ಹ್ಮ್
ಆ ಫ್ಲೇವರೆಲ್ಲ ಇಳಿದಿರುತ್ತಲ್ಲ, ಅದು ಆ ಫ್ಲೇವರ್ ಅವಳಿಗೆ ತುಂಬ ಇಷ್ಟ ಆಗತ್ತೆ.
ಹ್ಮ್ ಇಷ್ಟ.
ಮನೇಲೇ ಗೋಬಿ ಅಂತಲ್ಲ, ಡ್ರೈ ಗೋಬಿ ಏನು ಮಾಡ್ತೀವಿ, ಕ್ಲೀನೆಲ್ಲ ಮಾಡಿಬಿಟ್ಟು ಆಯಿಲಲ್ಲಿ ಅವಳಿಗೆ ಏನು ಬೇಕೋ ಅದು, ಅಂದರೆ ಈ ಕಲರಿಂಗ್ ಆಗಲಿ, ಫುಡ್ಡುದು ಟೇಸ್ಟ್ದಾಗಲಿ, ಈ ಥರದ್ದು ಯಾವುದು ಬೀಳಲ್ಲ.
ಹಾಂ,
ಮನೇಲೇ ಮಾಡ್ತೀವಿ. ಅಂದರೂ ಒಂದು ದಿವಸ ಆಯಿಲ್ದು ಏನಾದರೂ ತಿಂದರೆ ಒಂದು 2-3 ದಿವಸ ಗ್ಯಾಪ್ ಬಿಟ್ಟು ಅದ್ರ ಆಯಿಲ್ ಕಮ್ಮಿ ಇರೋವಂಥದ್ದು ಏನು ಯೂಸ್ ಮಾಡಬೇಕು ಅದನ್ನು ಯೂಸ್ ಮಾಡ್ಕೊಂಡು ಊಟ ಮಾಡ್ತೇವೆ.
ಸೂಪರ್. ನನ್ಗೊಂದು ರೆಸಿಪಿನೂ ಸಿಕ್ಬಿಡ್ತು ಇಲ್ಲಿ. ಎನಿವೇಸ್, ಈಗ ನೆಕ್ಸ್ಟ್ ನಿಮ್ಮ ಬ್ಯಾಗಲ್ಲಿ ಏನಿದೆ?
ನನ್ನ ಬ್ಯಾಗಲ್ಲಿ ಕಾಸ್ಟ್ಯೂಮ್ಸ್.
ಎಸ್.
ಇದು ನನ್ನ ಟಚಪ್ ಪೌಚು.
ಹಾಂ. ಹ್ಞೂ.
ಇವಾಗ ಶೂಟಿಂಗಲ್ಲಿ ಟಚಪ್ ಅಂದರೆ ಹೇಳಿದ್ನಲ್ಲ, ಇದು ನಾನು ಏನು ಸ್ಟಿಕ್ ಹಾಕಿದ್ದೀನಿ ಅಥವಾ ಏನು ಮೇಕಪ್ ಮಾಡಿದ್ದೀನಿ, ಇದನ್ನು ಆವಾಗ ಕರೆಕ್ಟ್ ಮಾಡ್ಕೊಳ್ಳೋಕ್ಕೆ, ಈ ರಿಂಕಲ್ಸ್ ಬಂದಾಗಲಿ, ಸ್ಮೈಲ್ ಮಾಡಿದಾಗಲಿ ಅಥವಾ ಕಣ್ಣತ್ರ ಆಗಲಿ, ಅದನ್ನು ಕರೆಕ್ಟ್ ಮಾಡ್ಕೊಳ್ಳೋಕ್ಕೆ ಇದನ್ನು ಇದು ಮಾಡ್ತಾನೆ, sponge use ಮಾಡ್ತಾನೆ.
Sponge and one powder pad MAC.
ಇನ್ನು powder Pad MAC use ಮಾಡ್ತಾನೆ. ಇದು ಲಿಪ್ ಬಾಮ್.
Lip balm.
So ನನ್ನ ಲಿಪ್ಸ್ಟಿಕ್, ಅದ್ರ ಜೊತೆ ಕೂಂಬೇಕು.
ಹ್ಞೂ. ಹೌದು.
ಆಮೇಲೆ ಕಾಜಲ್.
ಹಾಂ
ಕಾಜಲ್ ಅದಾದ್ಮೇಲೆ ಸ್ಟಿಕ್ಕರ್, ಅಕಸ್ಮಾತ್ ಬಿದ್ದೋದ್ರೆ ಸ್ವೆಟ್ ಆಗಿ ಬಿದ್ದೋಗ್ಬಿಡುತ್ತೆ ಅಂತ ಅಂದರೆ ಒಂದು ಇದು.
ಹಾಂ.
ಅದ್ರ ಜೊತೆಗೆ ನನ್ನ ಇದು Car key, ನನ್ನ ಕ್ಯಾರವನ್ ಕೀ, ನನ್ನ ಕ್ಯಾರವನ್ ಕೀ ಇದು,
ಕೀ ಮೋಸ್ಟ್ ಇಂಪಾರ್ಟೆಂಟ್. Car key. ಮನೆ ಕೀ. ಓ, ನೋಡಿದ್ರ, ಅದು ಅವರು ಎರಡು 2 in 1 ಅದು.
ನನ್ನ ಕ್ಯಾರವನ್ ಕೀ ಇದು. ಮನೆ ಕೀ ಕಾರ್ ಒಳಗಡೆ ಇರುತ್ತೆ.
ಓ, ಮಿಸ್ ಆಗೋದು.
ಯಾಕಂದರೆ ಸೆಟ್ಟಲ್ಲಿ ಬರೋದು, ಮರ್ತೋಗೋದು, ಗಡಿ ಬಡಿ ಆಗೋದು, ಬರ್ತಾ ಬಂದ್ವಾ ಅಂತ ಮೇಕಪ್ ಆದ್ವಾ ಅಲ್ಲಿ ಇಲ್ಲಿ ಇಲ್ಲಿವರೆಗೂ ಜೋಶಾಗಿರುತ್ತೆ.
ಹೌದು,
ಹೋಗ್ತಾ ಅಯ್ಯೋ ಹೋದ್ವಾ, ನನ್ನ ಮಗಳು ಕಾಯ್ತಾ ಇರ್ತಾಳೆ, ಲೇಟ್ ಆಯಿತು ಅಂತ ಓಡು ಅಂತ ಇರುತ್ತೆ.
ಓಡಬೇಕು.
ಅದಕ್ಕೆ ಏನು ಮಾಡೋದು, ಆ ಗಡಿ ಬಿಡಿ ತೊಗೊಂಡ್ಬಾರ್ದು ಅಂದ್ಬಿಟ್ಟು ಎಲ್ಲ ಅಲ್ಲೇ ಇಟ್ಬಿಟ್ಟು ಬಂದ್ಬಿಟ್ಟಿರ್ತಾನೆ
ಓಕೆ, ನೋಡಿ ಎಷ್ಟು ಸಿಂಪಲ್ ಆಗಿ ಒಂದು ಮೇಕಪ್ ಕಿಟ್ಟು, ಒಂದು ಟಚ್ ಅಪ್ ಕಿಟ್ ಅಷ್ಟೇ.
ಅಷ್ಟೇ.
ಸೊ ಇದು ಕಾಸ್ಟ್ಯೂಮ್.
ಇದು ಕಾಸ್ಟ್ಯೂಮ್ಸ್, ನಾನು ಸ್ಯಾರೀಸ್ ಏನು ಶೂಟಿಂಗಲ್ಲಿ
ಹಾಂ,
ವೇರ್ ಮಾಡ್ತೀವಿ costume ಅಷ್ಟೇ.
costumes and water bottle.
Water bottle.
ಹ್ಞೂ.
Very nice, super. What's in your bag ಅಂದರೆ ಎಷ್ಟು ಸಿಂಪಲ್ ಆಗಿ ಎಲ್ಲ ನೆಸೆಸರಿ ಇರೋ ಸಿಂಪಲ್ ಐಟಮ್ಸ್ನ ಇಟ್ಕೊಂಡಿದ್ದಾರೆ.
ಅಷ್ಟೇ. ಆಮೇಲೆ ಅದ್ರ ಜೊತೆಗೆ ಒಂದು ಜ್ಯುವೆಲರಿ ಬಾಕ್ಸ್ ಇದೆ.
ಹಾಂ, ನಂದಗೋಕುಲದಲ್ಲಿ ಅತ್ತೆ ಕ್ಯಾರೆಕ್ಟರ್ ಆಗಿರೋದ್ರಿಂದ ಕಂಪ್ಲೀಟ್ ರೆಡಿ ಆಗಿರಬೇಕು ಟಾಪ್ ಟು ಬಾಟಮ್.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಆ ಪಾತ್ರ ಸ್ವಲ್ಪ ರಿಚ್ ಆಗಿ ತೋರಿಸ್ಬೇಕು.
ರಿಚ್ ಆಗಿದೆ.
ಹ್ಞೂ
ಮತ್ತು ರಿಚ್ ಆದ್ರೂ ನನ್ನ ಕ್ಯಾರೆಕ್ಟರ್ ವೈಸ್ ನಾನೇನು ಸೀರೆ ಉಟ್ಕೊಳ್ತೀನಿ ಅಥವಾ ನಾನೇನು ಆಭರಣಗಳು ಹಾಕೊಳ್ತೀನಿ ಅದೆಲ್ಲ ತುಂಬ ಸಿಂಪಲ್ಸು.
ಹ್ಞೂ
ಅಂದರೆ ನಮ್ಮ ರಿಚ್ ಫ್ಯಾಮಿಲಿ ಆದ್ರೂ ನನ್ನ ಆಭರಣಗಳೆಲ್ಲ ತುಂಬ ವೈಭವೀಕರಣವಾಗಿರುವಂಥದ್ದು ಏನಲ್ಲ, ಸಿಂಪಲ್ ಆಗಿ ನಾಜೂಕಾಗಿ ನಯವಾಗಿ ನಾಜೂಕಾಗಿ ನಾನು ಹೆಂಗಿದ್ದೀನೋ ಅದೇ ಥರ ಜ್ಯುವೆಲರಿ ಕೂಡ ಇದೆ.
ಸಿಂಪಲ್ ಆಗಿ ಅಲ್ವಾ? So sweet Archana.
ಹಿಂಗೆ ಸಿಂಪಲ್ಸ್, ಎಲ್ಲ ಸಿಂಪಲ್ಸ್.
ಹಾಂ
ಅಂದರೆ ಕಲಾವತಿ ಕ್ಯಾರೆಕ್ಟ್ರು ಏನು ಅಂದರೆ ಎಲ್ಲ ರಿಚ್ ಆಗಿದ್ರು ಅವಳು ತುಂಬ ಸಿಂಪಲ್ ಆಗಿರ್ತಾಳೆ.
ಹ್ಞೂ ಹಾಂ
ಏನು ಅವಳು ಆಭರಣ ಅಷ್ಟೊಂದು ಇಷ್ಟಪಡುವಂಥದ್ದಾಗಲಿ ಈ ಥರದ್ದಾಗಲಿ ಆ ಥರ ಏನು ಪ್ರಿಯೆ ಅಲ್ಲ ಅವಳು.
ಹಾಂ ಬಟ್ ಆದರೆ ಒಂದು ಗೃಹಿಣಿ ಹೆಂಗ್ ಕಾಣಬೇಕು ಅಂತ ತೋರಿಸ್ಬೇಕಲ್ಲ.
ಸೊ ಅವಳು ಮನೆಯಲ್ಲಿದ್ದಾಗ ಏನು ಕಲಾವತಿ ಅಂತ ಅಂದರೆ ಈ ಥರ ಕೆಲವ್ರು ನಾನು ಹಿಂಗಿರ್ಬೇಕು ಅಂತ ಅನ್ಸುತ್ತೋ ಆ ಥರ ಪಾತ್ರದಲ್ಲಿ ನಾನು ಇದ್ದೀನಿ.
ನಿಮಗೆ ಎಷ್ಟು ಮಟ್ಟಿಗೆ ಸೂಟ್ ಆಗಿದೆ ವೈಯಕ್ತಿಕ ಬದುಕಿಗೆ ಇದು?
ಕಲಾವತಿ ಅನ್ನೋ ಪಾತ್ರ ಹಿರಿ ಸೊಸೆ.
ಹ್ಮ್
ಈ ಇದರಲ್ಲಿ ಈ ಬಾಂಡಿಂಗ್ ಅಂತಂದರೆ ನಮ್ಮನೇಲಿ ನಾನು ಒಬ್ಬಳೇ ಸೊಸೆ, ನನಗೆ ಹಿರಿ ಸೊಸೆನೂ ನಾನೇ, ಕಿರಿ ಸೊಸೆನೂ ಸಹ ನಾನೇ.
ಹ್ಮ್ ಕಿರಿ ಸೊಸೆನೂ ನೀವೇ.
ಸೊ ಅದರಿಂದ ಆ ಥರದ್ದು ಯಾವುದೋ ಸಂದರ್ಭ ನನಗೆ ಬಂದಿಲ್ಲ. ಮತ್ತೊಂದು ಅಂದರೆ ಇದು ಜವಾಬ್ದಾರಿ ಇರುವಂಥದ್ದು.
ಕ್ಯಾರೆಕ್ಟರ್.
ಅಂದರೆ ನಾದ್ನಿ ಹೋದಾಗ ಮತ್ತು ನಾನು ಗಂಡನ ಮನೇಲಿದ್ದು ಹಿರಿ ಸೊಸೆ ಅನ್ನೋದಕ್ಕಿಂತ ಒಂದು ಮನೆ ಸೊಸೆ ಆಗ್ಬಿಟ್ಟಿದ್ದೀನಿ.
ಹ್ಮ್
ಆ ಮನೆಯಿಂದ ಈ ಮನೆಗೆ ಬಂದಮೇಲೂ ನಾನು ಒಂದು ಮಗಳಾಗಿ ಬಂದಿದ್ದೀನಿ. ನಿಜ ಜೀವನದಲ್ಲಾಗಿ ಪಾತ್ರದಲ್ಲಾಗಲಿ ಎರಡು ಕಡೆನೂ ನಾವು ತೂಗಿಸ್ಕೊಂಡು ಹೋಗಬೇಕು.
ಹ್ಮ್
ಸೊ ಕೆಲವು ಸಲ ಎರಡು ಕಡೆನೂ ತೂಕ ಹಾಕಿದ್ದೀನಿ. ನನ್ನ ಅಣ್ಣ ಏನು ದೊಡ್ಡಪ್ಪನ ಮಕ್ಕಳು ಅವ್ರ ಜೊತೆ ಎಲ್ಲ ಇದ್ದಾಗ ನನ್ನ ಅತ್ತಿಗೆ ಜೊತೆ ನಾನು ತುಂಬಾ ಚೆನ್ನಾಗಿದ್ದೀನಿ, ಒಳ್ಳೆ ನಾದ್ನಿ ಅಂತ ಅನ್ಸ್ಕೊಂಡಿದ್ದೀನಿ.
ಹ್ಮ್
ಎಲ್ಲರೂ ನಾನು ಅವರು ಪ್ರೆಗ್ನೆಂಟ್ ಆದಾಗ ಅವ್ರು ಕಾಲೇಜ್ಗೆ ಹೋಗ್ಬೇಕಾದ್ರೆ ಅವ್ರನ್ನ ಪಿಕ್ ಮಾಡ್ತಿದ್ದೆ, ಊಟಕ್ಕೆ ಕರ್ಕೊಂಡು ಹೋಗ್ತಿದ್ದೆ.
ಹೌದಾ?
ನಾವೆಲ್ಲ ಗಾಡೀಲಿ ಟೂ ವೀಲರಲ್ಲಿ ಸುತ್ತಾ ಇದ್ವಿ. ಅವ್ರಿಗೆ ಗೋಲ್ಗಪ್ಪ ಪಾನಿಪುರಿ ಅಂದರೆ ಆ ಥರದ್ದೆಲ್ಲ ಇಷ್ಟ.
ಹಾ.
ಕವಿತಾ ಅಂತ ನನ್ನ ಅತ್ತಿಗೆ ಅಣ್ಣನ ಹೆಂಡ್ತಿ, ಕಿರಣ್ ಅಂತ ನನ್ನ ಅಣ್ಣ, ಅವ್ರ ಜೊತೆ ಎಲ್ಲ ನಾನು ಇದು ಮಾಡ್ತಿದ್ದೆ. ಯಾರಾದರೂ ಕಾಲೇಜ್ಗೆ ಹೋದಾಗ ಯಾರಿದು ಅಂದರು, ನಮ್ಮ ನಾದ್ನಿ ಅಂತ ಅಂತಂದ್ರು.
<laughs> ಹಿಂಗಿದ್ದೀರಾ?
ಹೌದಾ, ಅಯ್ಯೋ ನಮ್ಮ ಮನೇಲೂ ಇದ್ದಾರೆ, ನಿಮ್ಮ ನಾದ್ನಿ ತುಂಬ ಲಕ್ಕಿ ನೀನು, ಪಿಕ್ ಮಾಡಿ ನೀನು ಕರ್ಕೊಂಡು ಹೋಗಿ ಈ ಟೈಮಲ್ಲಿ ಅಂದರೆ ನಮ್ಮ ಬಾಂಡಿಂಗೇ ಅದೇ ಥರ.
ಹಾ. <laughs>
ಮತ್ತು ದೊಡ್ಡಪ್ಪನ ಮಗ ಆದ್ರೂ ಅತ್ತಿಗೆ ಜೊತೆ ಅದೇ ಬಾಂಡಿಂಗ್ ಇತ್ತು. ಈವನ್ ನನ್ನ ಫ್ಯಾಮಿಲಿ, ನಮ್ಮ ತಂದೆ ಕಡೆ ಏನಿದ್ದಾರೆ ಅವ್ರ ಅಕ್ಕ ತಂಗಿ, ಅವ್ರ ಸೊಸೆದಿರ ಹತ್ರನೂ ಎಲ್ಲರೂ ಅರ್ಚನಾ ಅರ್ಚನಾ ಅಂದರೆ ಅಷ್ಟೇ ಇಷ್ಟಪಡುವಂಥ ಕ್ಯಾರೆಕ್ಟ್ರು.
ಹ್ಮ್
ಎಲ್ಲರ ಹತ್ರನೂ ಎಲ್ಲರ ಜೊತೆನೂ ಒಳ್ಳೆ ಬಾಂಡಿಂಗ್ನ ಇಟ್ಕೊಂಡಿದ್ದೀನಿ ಅಷ್ಟೆ.
ಹ್ಮ್ ವೆರಿ ನೈಸ್. ನೋಡಿ ಎಷ್ಟು ಚೆನ್ನಾಗಿ ಕ್ಯಾರೆಕ್ಟರ್ನು ಹಂಗೆ ಸೂಟ್ ಆಗಿದೆ ನಿಮ್ಗೆ.
ಸೂಟ್ ಆಗಿದೆ. ಅಂದರೆ ಕ್ಯಾರೆಕ್ಟ್ರಿಗೆ ತಕ್ಕಂಗೆ ಕೆಲವು ಸಲ ನಾವು ಆಪೋಸಿಟು ಆಗಬೇಕಾಗತ್ತೆ. ಈ ಕಲಾವತಿ ಏನು ಆಗತ್ತೆ, ಆ ತಾಳ್ಮೆನಿಗೂ ಒಂದೊಂದು ಕೆಲವೊಂದ್ಸಲ ಮಿತಿ ಅಂತ ಇರತ್ತೆ.
ಹೌದು.
ತಾಳ್ಮೆನೂ ಮೀರ್ಬೇಕಾಗತ್ತೆ. ಅತಿಯಾದ ತಾಳ್ಮೆನೂ ಒಳ್ಳೇದಂತೂ ಅಲ್ಲ.
ಒಳ್ಳೇದಲ್ಲ. ಹಾಂ.
ಸೊ ಅದೇ ಥರ ಮುಂದೆ ಹೋಗ್ಬೋದೇನೋ. ಇಲ್ಲಿವರೆಗೂ ಆ ಥರದ್ದು ಯಾವುದೂ ಬಂದಿಲ್ಲ. ಏನು ಅಂತ ಅಂದರೆ ತುಗಿಸ್ಕೊಂಡು ಹೋಗ್ತಾಳೆ ಆದಷ್ಟು ಬುದ್ಧಿವಂತಿಕೆಯಲ್ಲಿ, ಜಾಣ್ಮೆಯಿಂದ. ಕಿರಿ ಸೊಸೆನೂ ಅಂದರೆ ಕಿರಿ ಸೊಸೆಯಾಗಿ ಏನು ನನ್ನ ಜೊತೆ ಒರ್ಗಿತಿರ್ತಾರೋ ಪ್ರತಿಯೊಬ್ಬರೂ ಹ್ಯಾಂಡ್ಲ್ ಮಾಡ್ಕೊಂಡು ಹೋಗ್ತಾ ಇರೋವಂಥ ಕ್ಯಾರೆಕ್ಟರ್ ಇದು. ಹೋಗ್ತಾ ಹೋಗ್ತಾ ಅದನ್ನು ಇನ್ನೂ ಜವಾಬ್ದಾರಿ ಆಗಿರುತ್ತೆ. ಹೇಗೆ ಕ್ಯಾರಿ ಮಾಡ್ತೀನಿ ಅನ್ನೋದು ನನಗೂ ಮುಂದಿನ ದಿವಸದಲ್ಲಿ ತುಂಬ ಕ್ಯೂರಿಯಾಸಿಟಿ ಖಂಡಿತ ಇದೆ.
ಹಾಂ, ಸೀರಿಯಲ್ ಹಿಂಗೆ ಕ್ಯೂರಿಯಾಸಿಟಿ ಹುಟ್ಟಿಸೋದು.
ನಾನು ನೋಡಬೇಕು.
ಆವಾಗವಾಗೆ ಒಂದೊಂದು ಸಣ್ಣ ಸಣ್ಣ ತಿರುವುಗಳು ಒಂದು ದೊಡ್ಡ ದೊಡ್ಡ ಸ್ಟೋರಿನ ಕ್ರಿಯೇಟ್ ಮಾಡಿಬಿಡುತ್ತೆ.
ಹಾಂ, ಹೌದು.
ಸೊ ನೋಡೋಣ ಹೆಂಗೆಲ್ಲ ಆಗುತ್ತೆ ಸೀರಿಯಲ್ ಅಂತ.
ಹ್ಞೂ,
ಆ್ಯಂಡ್ ನಿಮ್ಮ ಪಾತ್ರ ಇನ್ನೂ ಚೆನ್ನಾಗಾಗಲಿ, ನಿಮ್ಮ ಸೀರಿಯಲ್ ಸೂಪರ್ ಡೂಪರ್ ಸಕ್ಸಸ್ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ.
thank you, thank you so much. Almost ನನಗೆ ಈ 9 o'clock slot ತುಂಬ ಲಕ್ಕಿ.
ಅಲ್ವಾ?
ನನಗೆ ತಲೇಲಿ ಇದ್ದಿದ್ದು ನಾನು ಹೇಳಲ್ಲ ಕೆಲವೊಂದೆಲ್ಲ, ಬಟ್ ಇದು ನಂದಗೋಕುಲ ಅಲ್ಲ, ನನ್ನ ಗೋಕುಲ ಇದು.
ಹಾಂ. ಏ
ಸೊ ನನ್ನ ಗೋಕುಲನ ನಮ್ಮ ಗೋಕುಲ ಮಾಡ್ಕೊಳ್ಳೋದು ಇಡೀ ಟೀಮ್ ಜೊತೆಗೆ ನಂದು ಒಂದು ಪಾತ್ರ ಇದೆ.
ಸ್ವೀಟ್.
ಸೊ ಈ ನನ್ನ ಪಾತ್ರನ ಆದಷ್ಟು ಡೈರೆಕ್ಟರ್ ಸರ್ ಏನು ತಲೆಯಲ್ಲಿದೆ, ಏನು ಈ ಕ್ಯಾರೆಕ್ಟ್ರು ಅವರು ಅಂದ್ಕೊಂಡಿದ್ದಾರೆ, ಅದನ್ನು ಆದಷ್ಟು ಮಟ್ಟಿಗೆ ತೂಗಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ನನಗೆ ಇದೆ. ಹೋಗ್ತಾ ಹೋಗ್ತಾ ಈ ಪಾತ್ರಕ್ಕೆ ನಾನು ಜೀವ ತುಂಬೋ ಜೊತೆಗೆ ನಿಮ್ಮೆಲ್ಲರ ಹಾರೈಕೆ, ಸಪೋರ್ಟ್, ಆ ಜೀವ ನನಗೆ ಬೇಕು, ಆ ಜೀವ ನನಗೆ ಬೇಕು.
<laughs>
ಸೊ ನೀವೆಲ್ಲರೂ ಹಾರೈಸಿ ನೋಡಿ, ನನ್ನನ್ನು ಎನ್ಕರೇಜ್ ಮಾಡಿ. ಮತ್ತಷ್ಟು ನಾನು ಈ ಪಾತ್ರ ಆಗಲಿ, ವಾಟೆವರ್ ಏನೇ ಆಗಲಿ, ಮುಂದೆ ಹೋಗೋದಕ್ಕೆ ನೀವು ನನಗೆ ಜೀವ ತುಂಬಿದ್ರೇ, ನಾನು ಒಂದು ಬೊಂಬೆ ಆಗಿದ್ದೀನಿ, ನನಗೆ ಜೀವ ತುಂಬಿದ್ರೇ ನಾನು ಮುಂದೆ ಹೋಗೋಕ್ಕೆ ಸಾಧ್ಯ. ನಿಮ್ಮೆಲ್ಲರ ಆಶೀರ್ವಾದ ಬೇಕು.
ನೋಡಿದ್ರಿ ಅಲ್ಲ, ನಮ್ಮ ಅರ್ಚನಾ ಅವರ ಸ್ವೀಟ್ ವಾಯ್ಸಲ್ಲಿ ಸ್ವೀಟ್ ಮಾತುಗಳನ್ನ ಕೇಳಿದ್ದೀರಾ. ಆ್ಯಂಡ್ ಅವರ ಬ್ಯಾಗಲ್ಲಿ ಏನಿದೆ ಅಂತ ಒಂದು ರೌಂಡ್ ಚೆಕ್ ಮಾಡಿದ್ದೀವಿ ನಾವು. ಸೊ ಈಗ ನಾನು ಇವ್ರನ್ನ ಬೀಳ್ಕೊಡ್ತೀನಿ, ಆದರೆ ಒಂದು ಪ್ರಾಮಿಸ್ ಜೊತೆ ಮತ್ತೆ ಸಿಗ್ತಾರೆ ಅವ್ರು ನನಗೆ. <laughs> Anyways, all the best.
Thank you, thank you, bye.
Thank you, bye.